ಯಾತ್ರೆಗೆ ಯುವಕರ ಕನಸು, ಯುವಕರ ಕನಸು, ಯುವಕರ ಕನಸು.
ನಮ್ಮ ಕರ್ನಾಟಕದಾದ್ಯಂತ ಇದಕ್ಕೆ ತುಂಬ ಹೃದಯದ ಸ್ವಾಗತವನ್ನ ನಮ್ಮ ಸುರಪುರಕ್ಕೆ ಬರಮಾಡಿಕೊಳ್ಳುವುದರ ಮೂಲಕ ಅವರಿಗೆ ಶುಭಾಶಯವನ್ನು ಕೋರ್ತೇನೆ. ಅದೇ ರೀತಿ ಕಾರ್ಯಕ್ರಮವು ಬೀದರಿಂದ ಬೆಂಗಳೂರುವರೆಗೂ ಈ ಒಂದು ಯುವ ಪರಿವರ್ತನೆ ಯಾತ್ರೆ ಈ ಒಂದು ಘೋಷವಾಕ್ಯವನ್ನು ಇಟ್ಕೊಂಡು ಅವರೇನು ತಮ್ಮ ಸ್ವಾರ್ಥಕ್ಕಾಗಿ ಈ ಒಂದು ಕೆಲಸವನ್ನು ಮಾಡ್ತಿಲ್ಲ. ನಮ್ಮ ಕರ್ನಾಟಕ ರಾಜ್ಯಕ್ಕೆ ಯುವ ಪರಿವರ್ತನೆ ಅಂದ್ರೆ ಯುವಕರಲ್ಲಿ ಜಾಗೃತಿ ಮೂಡಬೇಕು, ಸಂಘಟನಾತ್ಮಕವಾಗಿ ಯುವಕರಲ್ಲಿ ಪ್ರಾಬಲ್ಯ ಬೆಳಿಬೇಕು, ಹೋರಾಟಕ್ಕಾಗಿ ತಮ್ಮ ಒಂದು ಹಕ್ಕುಗಳಿಗಾಗಿ ತಾವು ಹೋರಾಟ ಮನೋಭಾವನೆ ಹೆಚ್ಚಿಸ್ಕೋಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಆ ಒಂದು ಸರ್ಕಾರಕ್ಕೆ ಒಂದು ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಬೀದರ್ನಿಂದ ಬೆಂಗಳೂರುವರೆಗೂ ತಾವೇನು ಜಾಥಾ ಮಾಡ್ತಾ ಇದ್ದೀರಾ, ಇದಕ್ಕೆ ನಾವು ತುಂಬಾ ಶ್ಲಾಘನೀಯವಾಗಿ ತಮಗೆ ಒಂದು ಸ್ವಾಗತವನ್ನು ಕೋರ್ತೇವೆ. ಹಾಗೆ ತಮ್ಮ ಈ ಒಂದು ಯಾತ್ರೆ ಯಶಸ್ವಿ ಆಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ,
ಯುವ ಪರಿವರ್ತನೆ ಯಾತ್ರೆಗೆ, ಯುವ ಪರಿವರ್ತನೆ ಯಾತ್ರೆಯು ನಮ್ಮ ಯಾದಗಿರಿ ಜಿಲ್ಲೆಯ ಸುರಪುರದ ತಾಲೂಕಿನಲ್ಲಿ ಬಂದಿದೆ. ಈ ಒಂದು ಯಾತ್ರೆಯನ್ನ ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಂಡಿರ್ತಕ್ಕಂಥ ಎಲ್ಲ ಯುವ ಮುಖಂಡರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯುವಕರಾಗಿರ್ತಕ್ಕಂಥ ನಾವುಗಳು ನಮ್ಮ ಹಕ್ಕಿಗಾಗಿ ಸರ್ಕಾರ ಗಮನವನ್ನು ಸೆಳಿಬೇಕಂತಕ್ಕಂಥ ಏಕೈಕ ಉದ್ದೇಶವಿಟ್ಕೊಂಡು ಈ ಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ನಮ್ಮ ಸಾಮಾಜಿಕ, ಆರ್ಥಿಕ, ರಾಜಕೀಯ, ಶೈಕ್ಷಣಿಕ ಹಕ್ಕುಗಳ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದು ಅವುಗಳನ್ನ ಸರ್ಕಾರ ನೀತಿ ನಿರೂಪಣೆ ಮಾಡಬೇಕು, ನಮ್ಮ ಭಾಗದ ಸಮಸ್ಯೆಯನ್ನ ಬಗೆಹರಿಸಬೇಕಂತೇಳಿ ನಾವು ಗಮನವನ್ನು ಸೆಳೆಯುವ ಉದ್ದೇಶ ಇಟ್ಕೊಂಡು ಈ ಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ಸರ್ಕಾರಕ್ಕೆ ಮುಖ್ಯವಾಗಿರ್ತಕ್ಕಂಥ 10 ಅಂಶಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಒಂದು, ನಮ್ಮ ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿರಿ ಅಂತಕ್ಕಂಥದ್ದು. ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಇಡೀ ವ್ಯವಸ್ಥೆಯನ್ನ ಹಾಳು ಮಾಡಿದ್ರಿಂದ ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿರಿ. ರಾಜ್ಯದಲ್ಲಿರ್ತಕ್ಕಂಥ 2.5 ಲಕ್ಷಕ್ಕಿಂತ ಹೆಚ್ಚಿನ ಹುದ್ದೆಗಳು ಏನು ಖಾಲಿ ಇದಾವೆ, ಸರ್ಕಾರಿ ನೌಕರಿಗಳನ್ನು ತುಂಬಿಕೊಳ್ಳ್ರಿ. ನಮ್ಮ ಯುವಕರಿಗೆ 5-6 ವರ್ಷದ ಯಾವುದೇ ವೇಕೆನ್ಸಿಯನ್ನು ತುಂಬ್ತಾ ಇಲ್ಲ, ಅವುಗಳನ್ನ ತುಂಬಿಕೊಳ್ಳ್ರಿ. ವಯೋಮಿತಿಯನ್ನ ಸಡಲುಗೊಳಿಸ್ರಿ, ಅವರನ್ನ ತುಂಬಿಕೊಳ್ಳ್ರಿ ಅಂತಕ್ಕಂಥ ವಿಚಾರ. ಇವತ್ತು ಖಾಸಗಿ ವಿಶ್ವವಿದ್ಯಾಲಯಗಳ ಹಾವಳಿ ಹೆಚ್ಚಾಗಿದೆ, ಅದಕ್ಕಾಗಿ ಸರ್ಕಾರಿ ವಿಶ್ವವಿದ್ಯಾಲಯಗಳನ್ನ ಉನ್ನತೀಕರಣ ಮಾಡಬೇಕು. ನಮ್ಮ ಆರೋಗ್ಯ ವ್ಯವಸ್ಥೆ ಇವತ್ತು ಸಾಲ ಯಾರಾದ್ರೂ ನಾವು ಮಾಡ್ತಾ ಇದೀವಿ ಅಂತಂದ್ರೆ ಅದು ಶಿಕ್ಷಣ ಮತ್ತು ಆರೋಗ್ಯಕ್ಕಾಗಿ ಇವತ್ತು ಸಾಲ ಮಾಡಿ ಬಡವರಾಗ್ತಾ ಇದೀವಿ. ನಮ್ಮ ದುಡಿಮೆಯ ಬಹುಪಾಲ ಭಾಗ ನಮ್ಮ ತಂದೆ ತಾಯಿ, ಅಜ್ಜ ಅಜ್ಜಿಯ ವೈದ್ಯಕೀಯ ಚಿಕಿತ್ಸೆಗೆ ನಾವು ಖರ್ಚು ಮಾಡ್ತಾ ಇದೀವಿ. ಉಚಿತವಾಗಿರ್ತಕ್ಕಂಥ ಆರೋಗ್ಯ ಸೇವೆ ಯಾವ ರೀತಿ ಅಂತಂದ್ರೆ ಮಲ್ಟಿ ಸ್ಪೆಷಾಲಿಟಿ, ಜಯದೇವ ಐತಲ್ಲ, ಬೆಂಗಳೂರಲ್ಲಿ ಇರ್ತಕ್ಕಂಥ ಎಷ್ಟೋ ನಿಮ್ಹಾನ್ಸ್ ಇದೆ, ಕಿದ್ವಾಯಿ ಇದೆ, ಅಂತ ಆಸ್ಪತ್ರೆಗಳು ನಮ್ಮ ಭಾಗದಲ್ಲಿ ಬರಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಈ ಭಾಗದ ನೀರಾವರಿ ಸಮಸ್ಯೆಗಳನ್ನ ಬಗೆಹರಿಸಬೇಕು, ರೈತರಿಗೆ ಯೋಗ್ಯವಾದ ಬೆಲೆ ಸಿಗಬೇಕು, ಹೀಗೆ ಮಹಿಳೆಯರಿಗೆ ರಾಜಕೀಯ ಮೀಸಲಾತಿ ಸಿಗಬೇಕು, ಒಬಿಸಿ ವರ್ಗಗಳಿಗೆ ಅವರದೇ ಆದ ಹಕ್ಕುಗಳು ಸಿಗಬೇಕು, ಎಸ್ಸಿ ಎಸ್ಟಿ ಸಮುದಾಯಗಳಿಗೆ ಇರ್ತಕ್ಕಂಥ ಟೆಂಡರ್ ಪ್ರಕ್ರಿಯೆಯಲ್ಲಿ ಇರ್ತಕ್ಕಂಥ ಅವರಿಗೆ, ಹಿಂದುಳಿದ ವರ್ಗದವರಿಗೂ ಸಹಿತ ಎಲ್ಲಾ ರೀತಿಯ ಅವಕಾಶಗಳು ಸಿಗಬೇಕಂತಕ್ಕಂಥ ವಿಚಾರ ಇಟ್ಕೊಂಡು ಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಯಾತ್ರೆಯನ್ನ ಬೆಂಬಲಿಸಿರ್ತಕ್ಕಂಥ ತಮ್ಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ, ನಾವು ಈಗ ಎಲ್ಲರೂ ಸಹಿತ ಕೂಡ್ಕೊಂಡು ನಮ್ಮ ಜೊತೆಗೆ 1200 ಕಿಲೋಮೀಟರ್ ಈ ಯಾತ್ರೆ 12 ಜಿಲ್ಲೆಗಳನ್ನ ಪ್ರವೇಶ ಮಾಡ್ತದೆ. ಹಾಗಾಗಿ ನಾವು ನಗರದ ಪ್ರಮುಖ ಬೀದಿಗಳಲ್ಲಿ ನಮ್ಮೆಲ್ಲ ಮುಖಂಡರ ಮುಂದಾಳತ್ವದಲ್ಲಿ ಒಂದು ಕರಪತ್ರಗಳನ್ನು ಹಂಚುವ ಮುಖಾಂತರವಾಗಿ ಜಾಗೃತಿಯನ್ನ ಎಲ್ಲರೂ ಮೂಡಿಸೋಣ ಅಂತ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.